ಹಾಯ್ ಫ್ರೆಂಡ್ಸ್, ನಮಸ್ಕಾರ. ಡ್ರೋನ್ ಪ್ರತಾಪ್ ಬಿಗ್ ಬಾಸ್ ಮನೇಲಿರೋ ಡಿಫರೆಂಟ್ ಸ್ಪರ್ಧಿ. ಹೊರಗಡೆ ಸಾಕಷ್ಟು ವಿವಾದ ಮಾಡಿಕೊಂಡು ಜನರನ್ನ ಯಾಮಾರಿಸಿದ ವ್ಯಕ್ತಿ ಅಂತ ಅನಿಸ್ಕೊಂಡಿದ್ದಂತ ಪ್ರತಾಪ್ ಬಿಗ್ ಬಾಸ್ ಮನೆಗೆ ಹೋದ್ಮೇಲೆ ರಾಜ್ಯದ ಜನರಲ್ಲಿ ಹೊಸ ಪ್ರತಾಪ್ ಆಗಿ ಕಾಣಿಸ್ಕೊಂಡ. ಓಹ್, ಈತನಲ್ಲೂ ಒಳ್ಳೆ ಗುಣ ಇವೆ ಗುರು, ನಾವೇನೋ ಅನ್ಕೊಂಡಿದ್ವಿ ಬಟ್ ಅಮಾಯಕ ಇದ್ದಾನೆ ಹುಡುಗ ಅಂತ ಒಂದು ಪಾಸಿಟಿವ್ ಇಮೇಜ್ ಬಿಲ್ಡ್ ಆಯ್ತು. ಅದು ಆರಂಭದ ಐವತ್ತು ದಿನಗಳು ಮಾತ್ರ. ನಂತರ ನಿಧಾನಕ್ಕೆ ಪ್ರತಾಪ್ ವರ್ತನೆ, ಇಮೇಜ್ ಎರಡೂ ಕೂಡ ಬದಲಾಗ್ತಿದೆ. ಈಗ ಪ್ರತಾಪ್ ಅಮಾಯಕ ಮುಖದ mastermind ಅನ್ನೋ ಒಪಿನಿಯನ್ ಹೆಚ್ಚಾಗ್ತಾ ಇದೆ. ಅದನ್ನ ಬಿಗ್ ಬಾಸ್ ಒಳಗಿರೋರು ಹಾಗೆ ಹೊರಗಡೆ ನೋಡುವಂತ ಬಹುತೇಕ ಮಂದಿ ಹೇಳ್ತಿದ್ದಾರೆ. ಹಾಗಂತ ಪ್ರತಾಪ್ ಅಮಾಯಕನೇ ಅಲ್ವಾ, ಕಂಪ್ಲೀಟ್ ಚಾಲಾಕಿನ? ಇಲ್ಲ, ಅವನಲ್ಲೊಂದು ಇನ್ನೋಸೆನ್ಸ್ ಖಂಡಿತ ಇದೆ, ಬಟ್ ಅದನ್ನ ಮೀರಿದ ತಂತ್ರಗಾರ ಆತ. ಹಾಗಾದ್ರೆ ಪ್ರತಾಪ್ ಬಳಸಿದ್ದಾನೆ ಅನಿಸೋ ಐದು ತಂತ್ರಗಳು ಎಲ್ಲಿವೆ ನೋಡಿ. ಫಸ್ಟ್ ಒನ್, ಮನೆ ಹೆಣ್ಣು ಮಕ್ಕಳನ್ನ ದೀದಿ ಅಂದಿದ್ದು. ಡ್ರೋನ್ ಮಾಡಿದ ಮೊದಲ strategyಗಳಲ್ಲಿ ಇದು ಆರಂಭಿಕ ಸ್ಟ್ರಾಟಜಿ. ಮನೆಯ ಅಷ್ಟು ಹುಡುಗಿರಿಗೆ ತಮ್ಮನಾಗಿದ್ರೆ ಆಗ ಅವರ ಸಾಫ್ಟ್ ಕಾರ್ನರ್ ಸಿಗುತ್ತೆ ಅನ್ನೋದು, ನಾಮಿನೇಟ್ ಮಾಡೋದಿಲ್ಲ ಅನ್ನೋ ಪ್ಲಾನ್. ಬಟ್ ಅದು ಹೋಗ್ತಾ ಹೋಗ್ತಾ ಫ್ಲಾಪ್ ಆಯ್ತು. ಪ್ರತಾಪ್ ಬಗ್ಗೆ ಗೊತ್ತಾಗ್ತಾ ಹೋಯ್ತು. ಈಗ ಉಳಿದಿರುವಂತ ದೀದಿ ಸಂಗೀತ ಮಾತ್ರ. ಎರಡನೇದು, ಯಾರಾದರೂ ಪ್ರತಾಪ್ ಬಗ್ಗೆ ಬೆರಳೆತ್ತಿ ಸಣ್ಣ ಟಾರ್ಗೆಟ್ ಮಾಡಿದ್ರು ಕೂಡ ಅದನ್ನ ಬಿಡದೆ ದೊಡ್ಡ ಸೀನ್ ಮಾಡೋದು. ಒಬ್ಬ ಪಾಪದ ಹುಡುಗನನ್ನ ನೋಡ್ರೋ ಹೆಂಗೆ ಇವರೆಲ್ಲ ಟಾರ್ಗೆಟ್ ಮಾಡ್ತಿದ್ದಾರೆ ಅಂತ ಜನರಿಗೆ ಫೀಲ್ ಬರ್ಸೋದು, ಆ ಮೂಲಕ ಜನರ ಸಿಂಪತಿ ಗಳಿಸೋದು. ಇದು ಮೇಲ್ನೋಟಕ್ಕೆ ಅನಿಸುವಂತ ಎರಡನೇ ಸ್ಟ್ರಾಟಜಿ. ಇನ್ನು ಹಳ್ಳಿ ಭಾಷೆಯನ್ನ ಬಳಸಿ ರೂರಲ್ ಜನರ ಪ್ರೀತಿಯನ್ನ ಗಳಿಸೋದು. ಬಿಗ್ ಬಾಸ್ ಮನೇಲಿ ತೀರಾ ಗ್ರಾಮದ ಭಾಷೆ ಮಾತಾಡೋದು ಅಂತಂದ್ರೆ ತುಕಾಲಿ ಮತ್ತು ವರ್ತೂರ್. ಮೊದಲ ಐವತ್ತು ಅರವತ್ತು ದಿನ ಬೆಂಗಳೂರು ಕನ್ನಡ ಮಾತಾಡ್ತಿದ್ದ ಪ್ರತಾಪ್ ಸಡನ್ ಚೇಂಜ್ ಆಗ್ತಾರೆ. ಕಣ್ಣಿನ ಟ್ರೀಟ್ಮೆಂಟ್ಗೆ ಹೋಗಿದ್ದಾಗ, ಹೊರಗಡೆ ಹೋಗಿದ್ದಾಗ ನಿಮ್ ಹಳ್ಳಿಲಿ ನಿಮ್ಮನ್ನ ತುಂಬಾ ಇಷ್ಟಪಡ್ತಿದ್ದಾರೆ ಅಂತ ಯಾರೋ ವಿಷಯ ಹೇಳಿದ್ಮೇಲೆ ಹಳ್ಳಿ ಭಾಷೆ ಶುರುವಾಯ್ತು. ಭಾಷೆ ಬಳಕೆ ಅವರವರ ಇಷ್ಟ ಬಿಡಿ, ಬಟ್ ಮೆಚ್ಚಿಸೋಕೆ ಮಾತನಾಡಿದ್ರೆ ಅದು ತಪ್ಪು ಅನ್ಸ್ಕೊಳ್ಳುತ್ತೆ. ಇನ್ನು ನಾಲ್ಕನೇದು, ತುಕಾಲಿ ಸಂತೋಷ್ ಹೆಸರನ್ನ ತುಕಾಲಿ ಅಂತ ಪ್ರತಾಪ್ ಯಾವತ್ತೂ ಕರೆದಿಲ್ಲ. ಬದಲಾಗಿ ಕಾಮಿಡಿ ಸಂತೋಷ್ ಅಂತಾನೆ ಪ್ರತಾಪ್ ಹೇಳುದು. ಇದು ಪ್ರತಾಪ್ ಒಳ್ಳೆತನ ಇರಬಹುದು, ಆದ್ರೆ ಬಟ್ ಒಂದು ವರ್ಗದ ಜನರಿಗೆ ಇದು ಕೂಡ ಪ್ರತಾಪ್ ಸ್ಕೆಚ್ ಅಲ್ಲಿ ಒಂದು ಸಂಭಾವಿತ ಅಂತ ಅನಿಸ್ಕೊಳ್ಳುವಂತ ಪ್ಲಾನ್ ಇದು ಅಂತ ಹೇಳ್ತಾರೆ. ಸೊ ಈ ಬಗ್ಗೆ ಖಂಡಿತ ನೀವು ಕೆಳಗಡೆ ಕಮೆಂಟ್ ಮಾಡಿ. ಇನ್ನು ಕೊನೆಯದಾಗಿ, ಕೊನೆಯ ವಾರಗಳಲ್ಲಿ ಈತ ಚಾರ್ಜ್ ಆಗಿರುವಂತ ರೀತಿ, ಇಷ್ಟು ದಿನ ಸರಿಯಾಗಿ ಓಪನ್ ಅಪ್ ಆಗಿರದೆ ಡ್ರೋನ್ ಅಣ್ಣ ಅಣ್ಣ ಅನ್ಕೊಂಡಿದ್ದು ಈಗ ವಿನಯ್ ಮೇಲೂ ಕೂಡ ರೇಗ್ತಿದ್ದಾನೆ. ಹಾಗಂತ ವಿನಯ್ ಮೇಲೇನು ರೇಗ್ಬಾರ್ದ? ಖಂಡಿತ ರೇಗ್ಬೋದು. ಬಟ್ ಟ್ರೀಟ್ಮೆಂಟ್ ಅಂತ ಹೊರಗಡೆ ಹೋಗಿ ಬಂದಾಗ he knows ಯಾರ ಮೇಲೆ ಎಲ್ಲಿ ಪ್ರಯೋಗ ಮಾಡಬೇಕು, ಹೊರಗಡೆ ಯಾರ ಬಗ್ಗೆ ಜನರಿಗೆ ಏನ್ ಅಭಿಪ್ರಾಯ ಇದೆ ಅಂತ ಆತ ತಿಳ್ಕೊಂಡಿದ್ದಾನೆ ಅಂತ ಜನರಿಗೆ ಅನಿಸ್ತಾ ಇದೆ ಅನ್ನೋದು ಮತ್ತೊಂದು ಒಪಿನಿಯನ್. ಇವಿಷ್ಟು ಡ್ರೋನ್ ಬಗ್ಗೆ ಇರುವಂತ ಅಭಿಪ್ರಾಯಗಳು. ಇದು ತಪ್ಪು ಅಂತ ಹೇಳೋಕ್ಕೂ ಆಗಲ್ಲ, ಯಾಕಂದ್ರೆ ಅವ್ರವ್ರದೇ ಗೇಮ್ ಪ್ಲಾನ್ ಅವ್ರವ್ರಿಗೆ ಇದ್ದೇ ಇರುತ್ತೆ. ಸೊ ಹಾಗಾಗಿ ವೀಕ್ಷಕರಲ್ಲಿ ಬಹುತೇಕರನ್ನ ಸಿಂಪತಿ ಕ್ಲೀನ್ ಬೋಲ್ಡ್ ಮಾಡುತ್ತೆ. ಇವೆಲ್ಲಕ್ಕೂ ಮಾರು ಹೋಗಿ ಆತನನ್ನ ಜನ ಗೆಲ್ಸಿದ್ರು ಅಚ್ಚರಿ ಪಡ್ಬೇಕಾಗಿಲ್ಲ, ನೋಡ್ತೀರಿ. ನಿಮಗೆ ಈ ವಿಡಿಯೋ ಬಗ್ಗೆ ಏನನ್ಸುತ್ತೆ ಮಿಸ್ ಮಾಡದೆ ಕಮೆಂಟ್ ಮಾಡಿ. ಹಾಗೆ ನಮ್ಮ ಕಂಟೆಂಟ್ ಇಷ್ಟವಾದರೆ ಮಾತ್ರ ನಮ್ಮ ಪೇಜನ್ನು ಸಬ್ಸ್ಕ್ರೈಬ್ ಮಾಡಿ. ಪ್ರೀತಿಯ ಲೈಕ್ ಇರಲಿ. ನಮಸ್ಕಾರ.